ಆ ಜಾಗವನ್ನ ಕಾರ್ಪೊರೇಷನ್ ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೋತೇವೆ. ಈ ತೀರ್ಮಾನವನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ದಿಕ್ಕಿನಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಗಳಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಕಮಿಷನ್ಗಳಿರ್ಬೋದು, ಇವರೆಲ್ಲರೂ ಕೂತು ಚರ್ಚೆ ಮಾಡಿ ದಾಖಲೆಗಳು ಗಮನಿಸಿ ಅದ್ರ ಮೇಲೆ ಅವ್ರ ಕ್ರಮ ತಗೋಬೇಕು ಅನ್ನಂತ ಒತ್ತಾಯವನ್ನ ನಾನು ಮಾಡ್ತೇನೆ. ಮತ್ತೆ ನಿಮಗೆ ಕೊಟ್ಟಿರೋಂಥ ಎಲ್ಲದರಲ್ಲೂ ಕೂಡ ಗೆಜೆಟ್ ನೋಟಿಫಿಕೇಶನ್ದು, ಅಕ್ರಮವಾಗಿ ಏನು ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ ಎಲ್ಲವನ್ನು ಕೂಡ ದಾಖಲೆ ಸಮೇತ ನಿಮಗೆ ಅಲ್ಲಿ ಕೊಟ್ಟಿದೆ. ನೋ ನೋ ನ್ಯಾಯಾಲಯವೇ ಅವ್ರು ಹೇಳಿದೆ. ಮುಗು ಎಂಟು ವಾರದಲ್ಲಿ ರಿಪೋರ್ಟ್ ಮಾಡಿ, ಪರಿಶೀಲನೆ ಮಾಡಿ ರಿಪೋರ್ಟ್ ನಮಗೆ ಕಳಿಸಿ ಅಂತ ಹೇಳಿದ್ದಾರೆ. ಪರಿಶೀಲನೆ ಮಾಡಕ್ಕೆ ಅವ್ರಿಗೆ ಅವಕಾಶ ಇದೆ. ಪರಿಶೀಲನೆ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ನಾವು ಅಂತ ಈಗಾಗಲೇ ಕೊಟ್ಟಿದ್ದೀವಿ ಸಾಕಷ್ಟು. ಇವತ್ತು ಒಂದು ಫೇಕ್ ಡಾಕ್ಯುಮೆಂಟ್ ಏನ್ ನನಗೆ ಸಿಕ್ತು ಅದನ್ನು ಸೇರಿಸಿ ಸೋಮವಾರ ನಾವು ಕೊಡ್ತೀವಿ.
ನೀವೆಲ್ಲ ಒಂದ್ ಕಡೆ ಕೈ ತಪ್ಪತ್ತೆ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದ್ ಹೆಂಗ್ ತಪ್ಪದ್ ನೋಡ್ತೀವಿ ನಾವು. ಹಿಂದೂ ಸಮಾಜ ಈಗ ಜಾಗೃತಿ ಆಗಿದೆ, ಎಲ್ಲೋ ಒಂದ್ ಕಡೆ ಅಲ್ಲ. ಈ ದಿಕ್ಕಿನಲ್ಲಿ ಯಾರು ಪ್ರಯತ್ನ ಮಾಡಿದ್ರೆ ಅವ್ರಿಗೆ ಮುಖಭಂಗ ಆಗ್ಬೇಕು. ನಾವ್ ಯಾವ್ದು ಕೂಡ ಇವಾಗಿನ ತನಕ ಕೂಡ ಕೊಡ್ತಾ ಇರೋದು ದಾಖಲೆ ಸಮೇತನೇ ಕೊಡ್ತಿದೀವಿ ವಿನಃ ಈ ಹಿಂದೆ ಎಂತ ಮಣಿ ಎಂತ ಲತಾ ಚಾರುಲತಾ ಆ ಕಮಿಷನರ್ ಆಗಿದ್ದರು ಆ ಲೇಡಿ, ತುಂಬಾ ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ.
ಚಾರುಲತಾ.
ಅದ್ರಲ್ಲಿ ಇದೆಯಾ? ಅದು ಕೂಡ ಇದ್ರಲ್ಲಿದೆ. ಅದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಇದು ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಅನ್ನೋದು ಅವ್ರ ಪತ್ರ ಬರೆದಿದ್ದಾರೆ. ಸರ್ವೆನಲ್ಲಿ ಮೇಲೆ ಅಧಿಕಾರಿಗಳ ಸಿಗ್ನೇಚರ್ ಇಲ್ಲ, ಯಾರೋ ಜೂನಿಯರ್ಸ್ ಬರೆದಿದ್ದಾರೆ ಅನ್ನೋದು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಮತ್ತು ಗೆಜೆಟ್ ನೋಟಿಫಿಕೇಶನ್ ಇಲ್ಲ ಇಲ್ಲ ಅನ್ನೋದು ಮಾಡಿದ್ದಾರೆ. ಅವ್ರ ಪತ್ರನ ತೆಗೆದು ನೋಡಿದ್ರೆ ಆ ಕಮಿಷನ್ರು, ಹಿಂದಿನ ಕಮಿಷನ್ರು ಏನವ್ರ ಹೆಸರು ಚಾರುಲತಾ, ಅವರ ಪತ್ರವನ್ನು ತೆಗೆದು ನೋಡಿದ್ರೆ ಈಗಿನ ಕಮಿಷನರ್ಗೆ ತುಂಬಾ ಸ್ಪಷ್ಟವಾಗಿದೆ, ಆ ಜಾಗವನ್ನ ಲಪಟಾಯಿಸೋದಕ್ಕೆ ಮುಸಲ್ಮಾನರು ಪ್ರಯತ್ನ ನಡೆಸಿದ್ದಾರೆ, ಆ ಪತ್ರದಲ್ಲೇ ಸಿಗತ್ತೆ. ಅದಲ್ಲದೆ ಅನೇಕ ಡಾಕ್ಯುಮೆಂಟ್ಗಳು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಯೋಜನಾ ಪ್ರಾಧಿಕಾರದ್ದು ಕೂಡ ಅದರಲ್ಲಿ ಸ್ಪಷ್ಟವಾಗಿ ಸಿ ಡಿ ಪಿ ಪ್ಲಾನ್ ಅಲ್ಲಿ ಅದು ಗ್ರೀನ್ ಹಾಕ್ಬಿಟ್ಟು ಅದು ಆಟದ ಮೈದಾನ ಅನ್ನೋದು ಕೂಡ ಅವರು ಬರೆದಿದ್ದು ಕೂಡ ನಾವು ಕೊಟ್ಟಿದ್ದೇವೆ. ಅದಕ್ಕೋಸ್ಕರ ಹೇಳ್ತೇನೆ, ಸುಖ ಸುಮ್ಮನೆ ಇದನ್ನ ಈ ಜಾಗವನ್ನ ಲಪಟಾಯಿಸೋ ವ್ಯಕ್ತಿಗಳ ಬಗ್ಗೆ ಕ್ರಮ ತಗೋಬೇಕು, ಇದು ಕಾರ್ಪೊರೇಷನ್ ಉಳಿಸ್ಕೋಬೇಕು. ಈ ರೀತಿ ಹೇಳ್ತಿದ್ದಂಗೆನೆ ಇವ್ರು ಕೋಮುವಾದ ಮಾಡ್ತಾ ಇದಾರೆ. ಇದ್ರಲ್ಲಿ ಕೋಮುವಾದ ಪ್ರಶ್ನೆ ಇಲ್ಲ. ಕಾರ್ಪೊರೇಷನ್ ಜಾಗವನ್ನ ಮುಸಲ್ಮಾನರು ಈ ರೀತಿ ಅಕ್ರಮವಾಗಿ ತಗೊಳ್ಳೋಂತ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಜಾಗೃತಿ ಆಗಿದ್ದೀವಿ, ಹಿಂದೂ ಸಮಾಜ ಜಾಗೃತಿ ಮಾಡ್ತೀವಿ. ಸರ್ಕಾರ ಈ ದಿಕ್ಕಿನಲ್ಲಿ ಗಮನಿಸಬೇಕು ಅನ್ನೋಂತ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಕ್ಕೆ ಇಷ್ಟಪಡ್ತೇನೆ.